ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಅವರು ಭಾರತಕ್ಕೆ ಬಂದಿದ್ದಾರೆ.
Suitcase.
ಸಂಜೆ ಅಂದ್ರೆ ಕೆಲವೇ ನಿಮಿಷಗಳ ಹಿಂದೆ, ಬಹುತೇಕ 1 ಗಂಟೆಯ ಹಿಂದೆ ಅವರು ದೆಹಲಿಯ ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. ಅವರನ್ನ ನರೇಂದ್ರ ಮೋದಿ ಅವರು ಖುದ್ದು ವಿಮಾನ ನಿಲ್ದಾಣಕ್ಕೆ ಹೋಗಿ ಸ್ವಾಗತವನ್ನ ಮಾಡಿದ್ರು. ದೆಹಲಿಯ ಪಾಲಂ ಏರ್ಪೋರ್ಟ್ಗೆ ಬಂದಿಳಿದ ಪುಟಿನ್ ಅವರಿಗೆ ಖುದ್ದು ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ವಾಗತವನ್ನ ಕೋರಿ ಅವರನ್ನ ಬರಮಾಡಿಕೊಂಡು ನಂತರ ಒಂದೇ ಕಾರ್ನಲ್ಲಿ ಇಬ್ಬರು ಕೂಡ ಪ್ರಯಾಣವನ್ನ ಬೆಳೆಸಿದ್ದಾರೆ. ಈ ಹಿಂದೆನೆ ಸುಮಾರು 52ಕ್ಕಿಂತ ಹೆಚ್ಚಿನ ರಷ್ಯಾದ ಭದ್ರತಾ ಸಿಬ್ಬಂದಿ ಮತ್ತು ಇತರ ಸಿಬ್ಬಂದಿಗಳು ಭಾರತಕ್ಕೆ ಬಂದು ಪುಟಿನ್ ಅವರ ಭದ್ರತೆ, ಅವರು ತೆಗೆದುಕೊಳ್ಳುವ ಆಹಾರ, ಅವರು ಉಳಿದುಕೊಳ್ಳುವ ಹೋಟೆಲ್ ಮತ್ತು ವಾಸ್ತವ್ಯ ಹೂಡಲಿರುವಂತಹ ಹೋಟೆಲ್ನ ಸುತ್ತಮುತ್ತಲಿನ ಸ್ಥಿತಿ ಮತ್ತು ಸಂಪೂರ್ಣ ಭದ್ರತೆಯ ಜವಾಬ್ದಾರಿಯನ್ನ ಭಾರತದ ಭದ್ರತಾ ಅಧಿಕಾರಿಗಳ ಜೊತೆಗೂಡಿ ಅವರು ಮಾಡ್ತಾ ಇದ್ದಾರೆ. ಸುಮಾರು 52ಕ್ಕಿಂತ ಹೆಚ್ಚಿನ ಸಿಬ್ಬಂದಿ ಕಳೆದ 3-4 ದಿನಗಳ ಹಿಂದೆನೆ ಭಾರತಕ್ಕೆ ಬಂದಾಗಿದೆ. ಇನ್ನು ಭಾರತಕ್ಕೆ ಬಂದಿರುವ ಪುಟಿನ್ ಅವರು ಬಹಳಷ್ಟು ವಿಚಾರಗಳಲ್ಲಿ ದ್ವಿಪಕ್ಷೀಯ ಮಾತುಕತೆಯನ್ನ ನಡೆಸಲಿದ್ದಾರೆ ಇಬ್ಬರು ನಾಯಕರು. ಅದರಲ್ಲಿ ಪ್ರಮುಖವಾಗಿ ರಕ್ಷಣೆ, ಭದ್ರತೆ ಮತ್ತು ಇಂಧನಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾತುಕತೆ ನಡೆಯುತ್ತೆ. ಯುರೋಪ್ ಒಕ್ಕೂಟಗಳಿಂದ ಮತ್ತು ಯುರೋಪ್ ರಾಷ್ಟ್ರಗಳಿಂದ ಹೆಚ್ಚಿನ ಒತ್ತಡ ಭಾರತದ ಮೇಲಿದೆ. ಈ ರಷ್ಯಾದಿಂದ ತೈಲವನ್ನ ಭಾರತ ಖರೀದಿ ಮಾಡ್ತಿದೆ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಟ್ರಂಪ್ 25% ಹೆಚ್ಚಿನ ಟ್ಯಾರಿಫ್ ಅನ್ನ ನಮ್ಮ ಮೇಲೆ ಹಾಕಿದ್ದಾರೆ. ಆ ಕಾರಣಕ್ಕಾಗಿ ಇದು ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಅಂದ್ರೆ ನಾನೇ ದೊಡ್ಡಣ್ಣ ಅಂತ ಒಂದ್ ಕಡೆಯಲ್ಲಿ ಟ್ರಂಪ್ ಇರೋ ಹೊತ್ತಿಗೆ, ಇಲ್ಲ ನಮ್ಮ ಮತ್ತು ರಷ್ಯಾದ ಸಂಬಂಧ ಬಹಳ ಹಳೆಯದ್ದು, ಆ ಸಂಬಂಧವನ್ನ ನಾವು ಹೀಗೆ ಮುಂದುವರಿಸ್ತೀನಿ ಅನ್ನೋ ಸಂದೇಶವನ್ನ ಟ್ರಂಪ್ಗೆ ಕೊಡೋ ನಿಟ್ಟಿನಲ್ಲೂ ಕೂಡ ಇದು ಬಹಳ ಪ್ರಮುಖವಾದಂತ ಭೇಟಿ. ಹಿಂದಿನ ಸಂದರ್ಭಗಳಲ್ಲಿ ಭೇಟಿ ಮುಖ್ಯವಾಗಿತ್ತು, ಆದ್ರೆ ಈ ಸಂದರ್ಭದಲ್ಲಿ ಈ ಭೇಟಿ ಅತ್ಯಂತ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಈ ಕಾರಣಕ್ಕಾಗಿ ಪಡೆದುಕೊಳ್ತಾ ಇದೆ. ಇದರ ಜೊತೆಯಲ್ಲಿ ಇನ್ನೂ ಕೆಲವು ಪ್ರಮುಖವಾದಂತ ವಿಚಾರಗಳು ಏನಿದೆ ಅಂತ ನೋಡಿದ್ರೆ, ಸುಮಾರು ಇಲ್ಲಿ ತನಕ 6 ಬಾರಿ ಪುಟಿನ್ ಅವರು ಭಾರತಕ್ಕೆ ಬಂದಿದ್ದಾರೆ. 2000 ಇಸ್ವಿಯಿಂದ ಅವರು ಯಾವ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ ರಷ್ಯಾ ಅಧ್ಯಕ್ಷರಾಗಿ, ಅಲ್ಲಿಂದ ಇಲ್ಲಿ ತನಕ 2000, 2001ರಲ್ಲಿ, 2007ರಲ್ಲಿ, 2014ರಲ್ಲಿ, 2021ರಲ್ಲೂ ಕೂಡ ಅವರು ಭಾರತಕ್ಕೆ ಬಂದಿದ್ದಾರೆ. ಆದ್ರೆ ಉಕ್ರೇನ್ ರಷ್ಯಾ ಯುದ್ಧ ಆರಂಭ ಆದಾಗಿನಿಂದ ಕಳೆದ 2-3 ವರ್ಷಗಳಿಂದ ಅವರು ಭಾರತಕ್ಕೆ ಭೇಟಿ ನೀಡ್ತಿರೋದು, ಅಂದ್ರೆ ಆ ಯುದ್ಧ ಆರಂಭ ಆದ ನಂತರದಲ್ಲಿ ಭೇಟಿ ನೀಡ್ತಿರೋ ಮೊದಲ ಭೇಟಿ ಇದು. ಇದರ ಜೊತೆಗೆ ಪುಟಿನ್ ವಿರುದ್ಧ ಇಡೀ ವಿಶ್ವದಾದ್ಯಂತ ಅನೇಕ ರಾಷ್ಟ್ರಗಳಲ್ಲಿ ಹೆಚ್ಚು ಸಿಟ್ಟಿದೆ ಮತ್ತೆ ಕೋಪ ಇದೆ, ಅವ್ರ ವಿರುದ್ಧ ಕ್ರಮ ತಗೋಬೇಕು, ಅವರನ್ನ ಬಂಧಿಸ್ಬೇಕು ಅಂತ ಅಂತಾರಾಷ್ಟ್ರೀಯ ನ್ಯಾಯಾಲಯಕ್ಕೂ ಕೂಡ ಹೋಗಿದ್ದಿದೆ. ಅವ್ರ ಮೇಲೆ ಸಮನ್ಸ್ಗಳಿದೆ, ಕೇಸ್ಗಳಿದೆ. ಹಾಗಾಗಿ ಅಂತಾರಾಷ್ಟ್ರೀಯ ನ್ಯಾಯಾಲಯದ ಕಟ್ಟುಪಾಡುಗಳಿಗೆ ಒಳಪಡದ ರಾಷ್ಟ್ರಗಳಿಗೆ ಮಾತ್ರ ಪುಟಿನ್ ಅವರು ಭೇಟಿಯನ್ನ ಕೊಡ್ತಾರೆ. ಅಂತದ್ರಲ್ಲಿ ಭಾರತ ಕೂಡ ಒಂದಾಗಿದೆ. ಈಗ ಅವರ ಭಾರತಕ್ಕೆ ಭೇಟಿ ಈ ನಿಟ್ಟಿನಲ್ಲೂ ಕೂಡ ಅತ್ಯಂತ ಪ್ರಮುಖವಾದಂತಹ ವಿಚಾರ ಆಗಿದೆ. ಹಾಗೆ ಇನ್ನೂ ಕೆಲವು ವಿಚಾರಗಳನ್ನ ನಾವು ಗಮನಿಸೋದಾದ್ರೆ, ಆಗ್ಲೇ ನಾನು ಹೇಳ್ದಂಗೆ ಟ್ರಂಪ್ ಅವರಿಗೆ ಒಂದು ಸಂದೇಶವನ್ನ ಇದರಿಂದ ರವಾನೆ ಮಾಡಿದ ಹಾಗಾಗತ್ತೆ. ಜೊತೆಗೆ ನಮ್ಗೆ ಇತ್ತೀಚಿನ ದಿನಗಳಲ್ಲಿ ಟ್ರಂಪ್ ಒತ್ತಡನೋ ಅಥವಾ ಬೇರೆ ಕಾರಣಕ್ಕೋ ನಾವು ಅಲ್ಲಿಂದ ತೈಲವನ್ನ ಖರೀದಿ ಮಾಡುದು ಸ್ವಲ್ಪ ಕಡಿಮೆ ಆಗಿದೆ. ಆ ತೈಲ ಖರೀದಿಯ ಪ್ರಮಾಣ ಹೆಚ್ಚು ಮಾಡುವಂತ ಸಾಧ್ಯತೆ ಕೂಡ ಇದೆ. ನಮಗೆ ರಷ್ಯಾದಿಂದ ತೈಲ ಖರೀದಿ ಮಾಡೋದ್ರಿಂದ ಬಹಳಷ್ಟು ಲಾಭ ಭಾರತಕ್ಕಿದೆ. ನಾವು ಡಾಲರ್ ನಲ್ಲಿ ಖರೀದಿ ಮಾಡ್ತೀವಿ, ಅದೊಂದು ವಿಚಾರ. ಅದನ್ನ ಬಿಟ್ಟು ಅಲ್ಲಿ ಕಚ್ಚಾ ತೈಲ ನಮಗೆ ಸುಮಾರು 39 ರೂಪಾಯಿ, ಅಂದ್ರೆ ಭಾರತದ ಕರೆನ್ಸಿಯಲ್ಲಿ ಒಂದ್ 40 ರೂಪಾಯಿ ಅಂದಾಜಿನಲ್ಲಿ ಸಿಗತ್ತೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಚ್ಚಾ ತೈಲ ಬೆಲೆ ಇದ್ರೂ ಕೂಡ ನಮ್ಗೆ ರಷ್ಯಾದಿಂದ ತೈಲ ಖರೀದಿಯನ್ನ ನಾವು ನೇರವಾಗಿ ಮಾಡಿದ್ರೆ 40 ರೂಪಾಯಿ ಆಸುಪಾಸಿನಲ್ಲಿ ನಮ್ಗೆ ಪ್ರತಿ ಬ್ಯಾರೆಲ್ಗೆ ತೈಲ ಸಿಗೋದ್ರಿಂದ, ಅಂದ್ರೆ ಕಚ್ಚಾ ತೈಲ ಸಿಗೋದ್ರಿಂದ ನಮ್ಗೆ ಬಹಳಷ್ಟು ಲಾಭ ಆಗತ್ತೆ. ಯಾಕೆಂದ್ರೆ ನಾವು ಕಚ್ಚಾ ತೈಲದ ಮೇಲೇನೆ ಹೆಚ್ಚಿನ ಸ್ಪೆಂಡ್ ಮಾಡ್ಬೇಕಾಗಿರೋದ್ರಿಂದ ಅದನ್ನ ನಾವು ಉಳಿಸ್ಬೋದು. ಜೊತೆಗೆ ರಷ್ಯಾ ಜೊತೆಗೆ ಯುದ್ಧೋಪಕರಣಗಳು ಅಂತ ಬಂದ ಸಂದರ್ಭದಲ್ಲಿ ರಷ್ಯಾ ಮೊದಲನೇ ಸ್ಥಾನದಲ್ಲಿ ಮೊದಲಿಂದಲೂ ನಿಲ್ಲತ್ತೆ. ಆ ಕಾರಣಕ್ಕಾಗಿನೇ ಭಾರತ ಮತ್ತು ರಷ್ಯಾ ಸಂಬಂಧ ಮೊದಲಿಂದಲೂ ಚೆನ್ನಾಗಿದೆ. ಅದರಲ್ಲಿ ನಾನ್ ಮೇಲುಗೈ ಸಾಧಿಸ್ಬೇಕು ಅಂತ ಹೊರಟಿರೋ ಅಮೆರಿಕ ರಷ್ಯಾದ ಜೊತೆಗಿನ ಭಾರತದ ಸಂಬಂಧವನ್ನ ಸಹಿಸ್ತಾ ಇಲ್ಲ. ಜೊತೆಗೆ ಉಕ್ರೇನ್ ಮತ್ತು ರಷ್ಯಾ ಯುದ್ಧಕ್ಕೆ ಪರೋಕ್ಷವಾಗಿ ಭಾರತ ಬೆಂಬಲವನ್ನ ಕೊಡ್ತಿದೆ ಅಂತ ಟ್ರಂಪ್ ಅವರು ಅನೇಕ ಬಾರಿ ನೇರ ಆರೋಪವನ್ನ ಮಾಡಿದ್ದಾರೆ. ಈ ಆರೋಪ ಏನೇ ಇದ್ರೂ ಕೂಡ ನಾವು ರಷ್ಯಾವನ್ನ ಬಿಟ್ಟು ಕೊಡೋದಿಲ್ಲ ಮತ್ತು ಸಂಬಂಧವನ್ನ ಉತ್ತಮವಾಗಿಸ್ತೀವಿ, ಹೆಚ್ಚು ಉತ್ತಮವಾಗಿತ್ತು, ಈಗಲೂ ಅದನ್ನೇ ಮುಂದುವರಿಸ್ತೀನಿ ಅನ್ನೋ ಸಂದೇಶವನ್ನ ಭಾರತ ಈ ಸಂದರ್ಭದಲ್ಲಿ ಕೊಡುತ್ತೆ. ಇನ್ನು ಭದ್ರತೆಯ ದೃಷ್ಟಿಯಿಂದ ನಾನು ಆಗ್ಲೇ ಹೇಳ್ದಂಗೆ 5 ಸುತ್ತುಗಳಲ್ಲಿ, 5 ಹಂತಗಳಲ್ಲಿ ಸಂಪೂರ್ಣವಾದ ಭದ್ರತೆಯನ್ನ ವಹಿಸಲಾಗಿದೆ. ಭಾರತದ ಕಮಾಂಡೋಗಳು ಮತ್ತು ಇಲ್ಲಿನ ಎಲ್ಲ ಭದ್ರತಾ ಸಿಬ್ಬಂದಿ ಜೊತೆಗೆ ರಷ್ಯಾದ ಭದ್ರತಾ ಸಿಬ್ಬಂದಿಗಳು ಸೇರಿ ಇದನ್ನ ಮಾಡಿದ್ದಾರೆ. ಅವರು ತಿನ್ನುವ ಆಹಾರ, ಅವರು ತಂಗುವಂತ ಹೋಟೆಲ್ ಮತ್ತು ಅವರು ಓಡಾಡುವ ದಾರಿ ಎಲ್ಲದರ ಕುರಿತಂತೆ ಹೆಚ್ಚಿನ ಒಂದು ಭದ್ರತೆಯನ್ನು ವಹಿಸಲಾಗಿದೆ. 23ನೇ ಭಾರತ ಮತ್ತು ರಷ್ಯಾ ಶೃಂಗಸಭೆಯಲ್ಲಿ ಭಾಗಿಯಾಗುವುದಕ್ಕೆ ಬಂದಿದ್ದಾರೆ ಪುಟಿನ್ ಅವರು. ಇವತ್ತು ಮತ್ತು ನಾಳೆ ಅವರು ಭಾರತದಲ್ಲಿ ಇರ್ತಾರೆ. ಹಲವಾರು ಕೋಟಿ ರೂಪಾಯಿಗಳ ದ್ವಿಪಕ್ಷೀಯ ಒಪ್ಪಂದಗಳಿಗೆ ಇಬ್ಬರು ನಾಯಕರು ಸಹಿಯನ್ನ ಹಾಕಲಿದ್ದಾರೆ. ಮಾಹಿತಿ ಲಭ್ಯ ಆಗ್ತಿದೆ. ಗೊತ್ತಿಲ್ಲ, ಈ ಭೇಟಿ ಅಮೆರಿಕ ಅನ್ನೋದಕ್ಕಿಂತನೂ ಟ್ರಂಪ್ ಅನ್ನ ಮತ್ತಷ್ಟು ಕೆಣಕಬಹುದಾ, ಕೆಣಕಿದ್ರೆ ಆ ವ್ಯಕ್ತಿ ತೆಗೆದುಕೊಳ್ಬಹುದಾ ಅಂತ ನಿರ್ಧಾರ ಏನಿರತ್ತೆ? ಯಾಕೆಂದ್ರೆ ಮೊದಲೇ ರಷ್ಯಾ ಕಂಡ್ರೆ ಆಗೋದಿಲ್ಲ, ಭಾರತ ಚೆನ್ನಾಗಿದೆ ಅನ್ನೋ ಕಾರಣಕ್ಕಾಗಿ ಇನ್ನಷ್ಟು ಉರಿದು ಬೀಳ್ತಿರೋದ್ರಿಂದ ಮುಂದಿನ ಪರಿಣಾಮ ಅಥವಾ ಆತರ ನಿರ್ಧಾರ ಏನಾಗಿರತ್ತೆ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಒಟ್ಟಾಗಿ ಇಡೀ ಪ್ರಪಂಚದ ದೃಷ್ಟಿಯಿಂದ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಟ್ರಂಪ್ ಏನ್ ತೀರ್ಮಾನ ತಗೋತಾರೆ ಅನ್ನೋದು ಒಂದ್ ಕಡೆ ಆದ್ರೆ, ಇತ್ತ ಕಡೆಯಲ್ಲಿ ಪುಟಿನ್ ಮತ್ತು ಭಾರತದ ಭೇಟಿ ಬಹಳ ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ.